ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಶಿಲೋವ ಗ್ರೂಪಿನ ಎಲ್ಲಾ ಆ, ದೇವ ಎಲ್ಲಾ ದೇವ ಜನರಿಗೆ ನನ್ನ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮಗೆಲ್ಲರಿಗೂ ನಾನು ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಆ, ಅಷ್ಟೇ ಅಲ್ಲದೆ ಮೊದಲನೇದಾಗಿ ನನ್ನನ್ನು ಶಿಲೋವಾ ಗ್ರೂಪಿಗೆ ಪರಿಚಯ ಮಾಡಿಕೊಟ್ಟಂತ ಅನಿತಾ ಸಿಸ್ಟರ್ ಶಿರಾಳಕೊಪ್ಪ ಅವರಿಗೆ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಆ, ಇದು ಮೊದಲನೇದಾಗಿ ನನ್ನ ಒಂದು ಸಾಕ್ಷಿಯಾಗಿದೆ. ಅನೇಕ ವರ್ಷಗಳ ಹಿಂದೆ ದೇವರು ಮಾಡಿದಂತ ಅದ್ಭುತಗಳನ್ನು ನಿಮ್ಮ ಮುಂದೆ ಸಾರಿ ಹೇಳುವ ಹಾಗೆ ದೇವರು ಕೊಟ್ಟಂತಹ ಕೃಪೆಗಾಗಿ ಕರ್ತನಿಗೆ ನಾನು ಸ್ತೋತ್ರ ಸಲ್ಲಿಸ್ತಾ ಇದ್ದೇನೆ. ಆ ಎರಡು ಸಾವಿರದ ಹದಿಮೂರು ನವೆಂಬರ್ ನವೆಂಬರ್ ತಿಂಗಳಿನಲ್ಲಿ ನಾನು ಒಂದು ರೋಗದ ಬಂಧನದಲ್ಲಿ ನಾನು ಸಿಕ್ಕಿಕೊಂಡೆ. ನಾನು ಅನೇಕ ಸಾರಿ ನಾನು ನಾನು ಯಾವಾಗ್ಲೂ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೆ ಅನೇಕ ರೋಗಿಗಳಿಗೋಸ್ಕರವಾಗಿ. ನಾವು ಕರ್ತನ ಸನ್ನಿಧಾನದಲ್ಲಿ ಸಭೆಯಾಗಿ ನಾನು ಕುಳಿತುಕೊಂಡು ಹೆಚ್ಚಾದ ಸಮಯವನ್ನು ಅನೇಕ ರೋಗಿಗಳಿಗಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೆ. ಪ್ರಾರ್ಥನೆ ಮಾಡುವಾಗ ಅನೇಕ ಅದ್ಭುತಗಳು ಅಲ್ಲಿ ಜರುಗ್ತಾ ಇದ್ವು. ಮಾತಾದಂತ ಕಾರ್ಯಗಳನ್ನು ಯೇಸು ಕ್ರಿಸ್ತನ ನಾಮದಲ್ಲಿ ಆ ಅಲ್ಲಿ ಅದ್ಭುತಗಳು ನಡೆಯುತ್ತಾ ಇತ್ತು. ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ. ನಾ ಎರಡ್ ಸಾವಿರದ ಹದಿಮೂರು ನವೆಂಬರ್ ನವೆಂಬರ್ನಲ್ಲಿ ನಾನು ಒಂದು ರೋಗಕ್ಕೆ ನಾನು ತುತ್ತಾದೆ. ಅಲ್ಲಿ ನಾವು ನೋಡ್ತಾ ಒಂದು ನೀ ನನ್ನ ಗರ್ಭದಲ್ಲಿ ನೀರಿನ ಗುಳ್ಳೆ ನನ್ನಲ್ಲಿ ಇತ್ತು. ನಾನು ಚೆಕಪ್ ಮಾಡಿಸಿದಾಗ ನನ್ನ ನೀರಿನ ಗುಳ್ಳೆ ಇದೆ ಎಂಬುದಾಗಿ ಹೇಳಿದ್ರು. ನಾನು ಆ ಮತ್ತೆ ನಾನು ಡಾಕ್ಟರ್ ಬಳಿ ಹೋಗಿ ಕೇಳಿದಾಗ ಅದರಿಂದ ಆ ನನ್ಗೇನಾದ್ರೂ ಸಮ ಮುಂದೆ ಏನಾದ್ರೂ ಸಮಸ್ಯೆ ಆಗುತ್ತಾ ಅಂತ ಹೇಳಿ ನಾನು ಡಾಕ್ಟರ್ ಹತ್ರ ಹೋಗಿ ನಾನು ಕೇಳಿದೆ. ಅವ್ರು ಹೇಳಿದ್ರು ಇಲ್ಲ, ಏನು ಸಮಸ್ಯೆ ಆಗಲ್ಲ ಎಂಬುದಾಗಿ. ನಾನು ವಿಪರೀತವಾದಂತಹ ಹೊಟ್ಟೆ ನೋವು ಹೊಟ್ಟೆ ನೋವಿಂದ ನಾನು ಬಾಧೆ ಪಡ್ತಾ ಇದ್ದೆ. ದೇವರ ಸನ್ನಿಧಾನದಲ್ಲಿ ಪ್ರಾರ್ಥನೆ ಮಾಡಿದೆ, ಸ್ವಾಮಿ ಇದೇನಿದು, ನನ್ಗೆ ಇಂಥ ಒಂದು ವೇದನೆ, ನಾನು ಏನು ಮಾಡ್ಬೇಕು ಎಂಬುದಾಗಿ ನನಗೆ ಗೊತ್ತಾಗ್ತಾ ಇಲ್ಲ ಎಂಬುದಾಗಿ ನನ್ನ ಕರ್ತನ ಸನ್ನಿಧಾನದಲ್ಲಿ ನಾನು ಪ್ರಾರ್ಥನೆ ಮಾಡುವಾಗ ಇದ್ದಕ್ಕಿದ್ದಾಗೆ ಆ ಸೇವಕರು ನನ್ನ ಕರ್ಕೊಂಡೋಗಿ ಚಿಕ್ಕಮಂಗ್ಳೂರು ಹಾಸ್ಪಿಟಲ್ ಅಲ್ಲಿ ಅಲ್ಲಿ ಸೇರ್ಸಿದ್ರು. ಅವ್ರು ಒಂದು ದಿನ ಇಟ್ಕೊಂಡು ಇಲ್ಲ ಆಗೋದಿಲ್ಲ, ನೀವು ತಕ್ಷಣ ನೀವು ಮಂಗಳೂರಿಗೆ ಹೋಗ್ಬೇಕು ಎಂಬುದಾಗಿ ಅವ್ರು ಹೇಳಿದ್ರು. ಹೇಳುವಾಗ ನಮ್ಗೆ ನನ್ಗೆ ನನ್ಗೆ ಏನು ಅನ್ಸಿಲ್ಲ, ಆದ್ರೆ ಅವರಿಗೆ ತುಂಬಾ ಆ, ಕಷ್ಟ ಅನ್ನಿಸ್ತು. ಆ ಯಾಕಂದ್ರೆ ಆ ಸಮಯದಲ್ಲಿ ನಮ್ಗೆ ಹಣಕ್ಕೆ ತುಂಬಾ ಕೊರತೆ ಇತ್ತು. ಏನ್ ಮಾಡ್ಬೇಕು ಎಂಬುದಾಗಿ ನಮ್ಗೆ ಗೊತ್ತಾಗ್ಲಿಲ್ಲ. ಆದ್ರೂ ಸಹ ನಾವು ಪ್ರಾರ್ಥನೆಯೊಂದಿಗೆ ದೇವರ ನಿನ್ನ ಚಿತ್ತ ಏನಿದೆಯೋ ಅದೇ ನಮ್ಮ ಜೀವಿತದಲ್ಲಿ ನೆರವೇರುತ್ತೆ ಎಂಬುದಾಗಿ ತಿಳ್ಕೊಂಡು ಆ ನಾನು ನಾನು ಮತ್ತೆ ಸೇವಕರು ನಾವು ಮಂಗಳೂರು ಏನಪ್ಪ ಹಾಸ್ಪಿಟ್ಲಿಗೆ ನಾವು ಹೋದ್ವಿ. ಹೋದಂತಹ ಸಮಯದಲ್ಲಿ ನನಗೆ ಹ್ಮ್ ಥೈರಾಯ್ಡ್ ಇದೆ, ಮತ್ತೆ ಶುಗರ್ ಇದೆ, ಬಿ ಪಿ ಇದೆ. ಅದನ್ನ ನೋಡ್ಬಿಟ್ಟು ಇಲ್ಲ ಯಾವ್ದು ನಾರ್ಮಲ್ ಇಲ್ಲ, ನೀವು ನಾರ್ಮಲ್ ಮಾಡ್ಕೊಂಡು ನೀವು ಬರ್ಬೇಕು ಎಂಬುದಾಗಿ ಹೇಳಿದ್ರು. ಹೇಳುವಾಗ ಮತ್ತೆ ಒಂದು ತಿಂಗಳುಗಳ ಕಾಲ ನಾನು ಹಾಗೆ ನಾನು ಆ ಇದ್ದೆ. ಇರುವಂತ ಸಮಯದಲ್ಲಿ ಮತ್ತೆ ಒಂದು ತಿಂಗಳ ನಂತರ ನಾನು ಹೋದಾಗ ಮತ್ತೆ ಅವ್ರು ಇಲ್ಲ ಥೈರಾಯ್ಡ್ ನಾರ್ಮಲ್ ಇಲ್ಲ, ನೀವು ಥೈರಾಯ್ಡ್ ನಾರ್ಮಲ್ ಮಾಡ್ಕೊಂಡು ನೀವು ಬರ್ಬೇಕು ಎಂಬುದಾಗಿ ಹೇಳಿದ್ರು. ಅವಾಗ ನಾನ್ ಮತ್ತೆ ತಿರುಗಿ ವಾಪಸ್ ಬಂದೆ. ದೇವರೇ, ನನ್ ಕರ್ತನ ಸನ್ನಿಧಾನದಲ್ಲಿ ನಾನು ಯಾ ಪ್ರಾರ್ಥನೆ ಮಾಡಿದೆ, ಸ್ವಾಮಿ ನಿನ್ನ ಚಿತ್ತ ಏನಾಗಿದೆಯೋ ನನ್ಗೆ ಗೊತ್ತಿಲ್ಲ, ನನ್ಗೆ ಏನಾಗಿದೆ ಅನ್ನೋದೇ ನನ್ಗೆ ಗೊತ್ತಿಲ್ಲ, ಆದ್ರೆ ನಿನಗೆಲ್ಲವನ್ನು ತಿಳಿದಂತ ದೇವರು ನೀನಾಗಿದೆ. ಆದ್ರೆ ಇದು ಕೊನೆ ಆ ಸಮಯ, ನಾನು ಈ ದಿನ ನಾನು ನಾ ಹೋಗ್ತಾ ಇದ್ದೀನಿ ಎಂಬುದಾಗಿ ಮೂರನೇ ಬಾರಿ ನಾವು ಹೋದ್ವಿ. ಅಲ್ಲಿ ಹೋದಂತ ತಕ್ಷಣ ಅಲ್ಲಿ ಒಬ್ರು ಡಾಕ್ಟರ್ ಹೇಳಿದ್ರು, ಇಲ್ಲ ಇವ್ನ ಆದಷ್ಟು ಬೇಗ ಅಡ್ಮಿಟ್ ಮಾಡ್ಕೋಬೇಕು ಎಂಬುದಾಗಿ ಹೇಳಿ ಅವ್ರನ್ನ ಅಡ್ಮಿಟ್ ಮಾಡ್ಕೊಂಡ್ರು. ಅಡ್ಮಿಟ್ ಮಾಡ್ಕೊಂಡ ನಂತರ ಏನ್ ಮಾಡ್ಬೇಕು ಎಂಬುದಾಗಿ ನಮ್ಗೆ ಗೊತ್ತಾಗ್ಲಿ. ತಕ್ಷಣ ಆಪರೇಷನ್ ಆಗ್ಲೇಬೇಕು, ಆಗ್ಲಿಲ್ಲ ಆದ್ರೆ ಅವರ ಜೀವಕ್ಕೆ ತುಂಬಾ ತೊಂದರೆ ಆಗುತ್ತೆ ಎಂಬುದಾಗಿ ಡಾಕ್ಟರ್ ಹೇಳಿದ್ರು. ಹೇಳಿದಂತ ಸಮಯದಲ್ಲಿ ತಕ್ಷಣ ಪಾಸ್ಟರ್ ಹೇಳಿದ್ರು, ಆಯ್ತು ಹ್ಮ್ ಆಪರೇಷನ್ ಆಗ್ಲಿ ಎಂಬುದಾಗಿ ಹೇಳಿದ್ರು. ಆ ಸಮಯದಲ್ಲಿ ನಮ್ಮಲ್ಲಿ ಏನು ಸಹ ಆ ಹಣದ ಕೊರತೆ ಇದ್ದಂತ ಕಾರಣ ನಾವೇನ್ ಮಾಡ್ಬೇಕು ಎಂಬುದಾಗಿ ನಾವು ತೋಚ ತೋಚದೆ ನಾವು ದೇ ದೇವರನ್ನೇ ನಾವು ಗಟ್ಟಿಯಾಗಿ ಹಿಡ್ಕೊಂಡು, ಸ್ವಾಮಿ ನಾವಿಲ್ಲಿ ಬಂದ್ಬಿಟ್ಟಿದೀವಿ, ನಾವೇನ್ ಮಾಡ್ಬೇಕು ಎಂಬುದಾಗಿ ನಮಗೆ ಗೊತ್ತಾಗ್ತಾ ಇಲ್ಲ, ನೀನೇ ಅದ್ಭುತ ಮಾಡ್ಬೇಕೆಂಬುದಾಗಿ ನಾವು ಕರ್ತನ ಸನ್ನಿಧಾನದಲ್ಲಿ ನಾವು ಪ್ರಾರ್ಥನೆ ಮಾಡೋದಕ್ಕೆ ಶುರು ಮಾಡಿದ್ವಿ. ಯಾರು ನಮ್ ಜೊತೆ ಇಲ್ಲ, ಪಾಸ್ಟ್ರು ಮತ್ತೆ ನನ್ನ ಒಂದ್ ಕೊನೆ ತಂಗಿ ಮಾತ್ರ ಇದ್ದು, ಅವಳು ನನ್ ಜೊತೆ ಇದ್ದು. ಮತ್ತೆ ಪಾಸ್ಟ್ರು ಗಂಡಸರನ್ನ ಒಳಗ್ ಬಿಡ್ತಾ ಇರ್ಲಿಲ್ಲ, ಅವ್ರು ಹೊರಗಡೆನೆ ಇರ್ತಾ ಇದ್ರು. ಮೆಡಿಷನ್ ಮಾತ್ರ ಅವ್ರೊಳಗೆ ತಗೊಂಡ್ ಬರ್ತಾ ಇದ್ರು ಅಷ್ಟೇ. ಆಪರೇಷನ್ಗೆ ರೆಡಿ ಮಾಡಿದ್ರು, ನನಗೆ ಬ್ಲಡ್ ಇಲ್ಲ ಎಂಬುದಾಗಿ ಹೇಳಿ ಇನ್ನೂ ಬ್ಲಡ್ ಇಂಜೆಕ್ಷನ್ ಎಲ್ಲ ಕೊಟ್ರು. ಕೊಟ್ಟ ನಂತರ ಆಪರೇಷನ್ಗಾಗಿ ಅವರು ರೆಡಿ ಮಾಡಿದ್ರು. ಆಪರೇಷನ್ಗೆ ಹೋಗೋಕ್ಕಿಂತ ಮುಂಚೆ ನನಗೆ ಒಂದು ಭಯ ನನ್ನ ಜೀವಿತದಲ್ಲಿ ಇತ್ತು. ನಾನು ಎಲ್ಲಿ ಈ ಲೋಕದಲ್ಲಿ ನಾನು ಬಿದ್ದು ಬಿಟ್ಟು ಹೋಗ್ಬಿಡ್ತೀನೋ, ನನ್ನ ಮಕ್ಕಳ ಪರಿಸ್ಥಿತಿ ಏನಾಗುತ್ತೆ, ಸೇವೆ ಪರಿಸ್ಥಿತಿ ಏನಾಗುತ್ತೆ ಎಂಬುದಾಗಿ ತಿಳಿದು ತುಂಬಾ ಚಿಂತೆಯಿಂದ ನಾನು ಕುಂದಿ ಹೋಗ್ಬಿಟ್ಟಿದ್ದೆ. ಹೋದಂತ ಸಮಯದಲ್ಲಿ ಹೆಚ್ಚಾದ ಸಮಯವನ್ನು ನಾನು ದೇವರ ಮುಂದೆ ನಾನು ಕಳೆದೆ. ಯಾರೊಟ್ಟಿಗೂ ನಾನು ಯಾವ ಸಂಪರ್ಕವನ್ನು ಇಟ್ಟುಕೊಳ್ಳದ ರೀತಿಯಲ್ಲಿ, ದೇವರೇ ನಾನು ನಿನ್ನ ಪಾದವನ್ನು ಗಟ್ಟಿಯಾಗಿ ಹಿಡ್ಕೊಂಡಿದ್ದೇನೆ, ನೀನ್ ನನ್ನ ಜೀವಿತದಲ್ಲಿ ನೀನು ಅದ್ಭುತ ಮಾಡ್ಬೇಕೆಂಬುದಾಗಿ ನೆನೆಸಿ ನನ್ನ ಕರ್ತನ ಸನ್ನಿಧಾನದಲ್ಲಿ ಹಗಲು ಇರುಳು ರಾತ್ರಿ ಅನ್ನದೆ ಕಣ್ಣಿಗೆ ನಿದ್ರೆ ಇಲ್ಲದ ರೀತಿಯಲ್ಲಿ ನಾನು ಕುಳಿತುಕೊಂಡು ನನ್ನ ಕರ್ತನ ಸನ್ನಿಧಾನದಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೆ. ಇದ್ದಕ್ಕಿದ್ದಂಗೆ ಆಪರೇಷನ್ ಮಾಡ್ಲೇಬೇಕೆಂಬುದಾಗಿ ಹೇಳಿ ನನಗೆ ಒಳಗಡೆ ಕರ್ಕೊಂಡು ಹೋದ್ರು. ಆಪರೇಷನ್ ಆಯ್ತು. ಆಪರೇಷನ್ಗೆ ಹೋದಂತಹ ಸಮಯದಲ್ಲಿ ದೇವರು ನನ್ನ ಹೃದಯದೊಟ್ಟಿಗೆ ಮಾತನಾಡಿದ್ರು, ಮಗಳೇ ನಾನು ನಿನ್ನ ಜೊತೆಲಿದ್ದೇನೆ, ನಾನು ನಿನ್ನ ಕೈ ಬಿಡುವುದಿಲ್ಲ ಎಂಬುದಾಗಿ ದೇವರು ನನ್ನೊಟ್ಟಿಗೆ ಮಾತನಾಡಿದ್ರು. ಒಳ್ಳೆ ರೀತಿಯಲ್ಲಿ ಆಪರೇಷನ್ ಜರುಗುವ ಹಾಗೆ ದೇವರು ಕೃಪೆ ಕೊಟ್ಟರು. ಅದಕ್ಕಾಗಿ ಕರ್ತನ ನಾನು ಸ್ತೋತ್ರ ಸಲ್ಲಿಸ್ತೇನೆ. ಅಷ್ಟೇ ಅಲ್ಲದೆ ಮತ್ತೆ ಆ ಒಂದು ಒಂದು ವಾರ ಆ ಆಪರೇಷನ್ ಆಗಿ ಒಂದು ನಾಲ್ಕು ಐದು ದಿನ ಆಗಿರ್ಬೋದು ನಾನು ನೆನ್ಸಿದೆ, ಇನ್ನೇನು ಆಪರೇಷನ್ ಎಲ್ಲ ಮುಗೀತು, ನನ್ ಮನೆಗೆ ಹೋಗ್ಬೋದಲ್ಲ, ಮಕ್ಕಳೊಟ್ಟಿಗೆ ಸೇವೆಯೊಟ್ಟಿಗೆ ಸಭೆಯೊಟ್ಟಿಗೆ ನಾನು ಇರ್ಬೋದು ಎಂಬುದಾಗಿ ನಾನು ನೆನ್ಸಿದೆ. ಆದ್ರೆ ಡಾಕ್ಟರ್ಗಳು ಬಂದು ನಿಮ್ಗೆ ಕೀಮೋ ಇಂಜೆಕ್ಷನ್ ಆಗ್ಬೇಕು, ಇಲ್ಲ ಆದ್ರೆ ನೀವು ಸತ್ತೋಗ್ತೀರಾ ಎಂಬುದಾಗಿ ಅವ್ರು ಹೇಳಿದ್ರು. ನನಗೆ ಇದ್ದಕ್ಕಿದ್ದಂಗೆ ನನ್ಗೆ ಆಘಾತ ಆಯ್ತು, ಏನಪ್ಪಾ ಇಂಥ ವಿಷಯಗಳು, ಕೀಮೋ ಇಂಜೆಕ್ಷನ್ ಅಂದ್ರೆ ಅವ್ರಿಗೆ ಕ್ಯಾನ್ಸರ್ಗೆ ಅವ್ರು ಕೊಡುವಂತ ಮೆಡಿಸಿನ್ ಅದು, ಇಂಜೆಕ್ಷನ್ ಅದು, ನನಗೆ ಯಾಕೆ ಕೊಡ್ತಾ ಇದಾರೆ ಈ ಇಂಜೆಕ್ಷನ್ ಎಂಬುದಾಗಿ ನೆನೆಸಿ ನಾನು ತುಂಬಾ ದುಃಖ ಪಟ್ಟೆ. ಆಮೇಲೆ ಆ, ಇನ್ನೊಬ್ರು ಡಾಕ್ಟರ್ ಬಂದು, ಇಲ್ಲಮ್ಮ ನಿನಗೆ ಇಂಜೆಕ್ಷನ್ ಆಗ್ಲೇಬೇಕು, ಇಷ್ಟು ಖರ್ಚಾಗುತ್ತೆ, ಇದಕ್ಕೆಲ್ಲ ತುಂಬಾ ದುಡ್ಡು ಬೇಕಾಗುತ್ತೆ ಎಂಬುದಾಗಿ ಅವ್ರು ಹೇಳಿದ್ರು. ಏನ್ ಮಾಡ್ಬೇಕು ಎಂಬುದಾಗಿ ತೋಚಲಿಲ್ಲ.
ನನಗೆ ತುಂಬಾ ದುಃಖ ಆಯ್ತು ಆ ಸಮಯದಲ್ಲಿ. ಸ್ವಾಮಿ, ನಾನು ನಿನ್ನ ಸೇವೆಗಾಗಿ ನಾನು ಬಂದಿದ್ದೇನೆ, ಈ ಕ್ಷಣದಲ್ಲಿ ನಿನ್ನ ನನ್ನ ಕೈ ಬಿಟ್ರೆ ನಾನು ಯಾತಕ್ಕೂ ಬಾರದವಳು, ನೀನ್ ನನ್ನ ಆಶೀರ್ವಾದ ಮಾಡ್ಬೇಕು ಈ ಸಮಯದಲ್ಲಿ ಎಂಬುದಾಗಿ ನನ್ನ ಕರ್ತನ ಸನ್ನಿಧಾನದಲ್ಲಿ ನಾನು ಓಡಾಡಿ ನಾನು ಅಳೋದಕ್ಕೆ ನಾನು ಪ್ರಾರಂಭ ಮಾಡಿದೆ. ಸೇವಕರು ಬಂದ್ರು, ಇಷ್ಟು ದುಡ್ಡು ನೀವು ಎಲ್ಲಿಂದ ತರ್ತೀರಾ, ತುಂಬಾ ದುಡ್ಡಾಗುತ್ತೆ ಇದಕ್ಕೆಲ್ಲ ಎಂಬುದಾಗಿ ನಾನು ಅವ್ರಿಗೆ ಹೇಳಿದಾಗ, ಇಲ್ಲ ನಾವು ಪ್ರಾರ್ಥನೆ ಮಾಡೋಣ, ದೇವರ ಅದ್ಭುತ ಮಾಡ್ತಾರೆ, ದೇವ್ರ ಸಹಾಯ ಮಾಡ್ತಾರೆ ಎಂಬುದಾಗಿ ಅವ್ರು ಹೇಳಿದ್ರು. ಅದಕ್ಕಿಂತ ಮುಂಚೆ ನಾನು ಒಂದು ವಿಷಯನ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಆಹ್ ಪಾಸ್ಟ್ರು ಹಂಗಿರುವಾಗ ಒಂದು ಬುಕ್ ನನಗೆ ತಂದ್ಕೊಟ್ರು, ಕ್ಯಾನ್ಸರ್ ಇಂದ ಬಿಡುಗಡೆ ಹೊಂದಿದಂತ ಮಹಿಳೆ ಎಂಬುದಾಗಿ. ಅದು ಓದುವ ನಾನು ಯಾಕೆ ಇದನ್ನ ನನಗೆ ತಂದ್ಕೊಡ್ತಾರೆ, ಯಾಕಂದ್ರೆ ನನಗೆ ಗೊತ್ತಿರ್ಲಿಲ್ಲ ಆ ವಿಷಯ, ಕ್ಯಾನ್ಸರ್ ಇದೆ ಎಂಬುದಾಗಿ ನನಗೆ ಗೊತ್ತಿರ್ಲಿಲ್ಲ. ಆ ಬುಕ್ಕನ್ನ ನಾನು ಓದ್ಲಿಕ್ಕೆ ನಾನು ಪ್ರಾರಂಭ ಮಾಡಿದೆ. ಪ್ರಾರಂಭ ಮಾಡಿದಾಗ ಅದ್ರ ಅದರಲ್ಲಿ ಒಬ್ಬ ಒಬ್ಬ ಮಹಿಳೆಗೆ ಕ್ಯಾನ್ಸರ್ ಇರುತ್ತೆ, ದೇವರ ಅದ್ಭುತವಾದ ಕರಗಳಿಂದ ಆಕೆಯನ್ನು ದೇವರು ಮುಟ್ಟಿ ವಾಸಿ ಮಾಡ್ತಾರೆ. ಆಗ ನಾನು ಆ ಬುಕ್ಕನ್ನು ಓದಿದ ನಂತರ ಡಾಕ್ಟರ್ ಬಂದು ನನಗೆ ಹೇಳಿದ್ರು, ನಿಮಗೆ ಕ್ಯಾನ್ಸರ್ ಇದೆ, ಕೀಮೋ ಇಂಜೆಕ್ಷನ್ ಆಗ್ಬೇಕೆಂಬುದಾಗಿ ಅವ್ರು ಹೇಳಿದ್ರು. ಅವಾಗ ನಾನು ತುಂಬಾ ದೇವರಲ್ಲಿ ನಾನು ದುಃಖಪಟ್ಟೆ, ಸ್ವಾಮಿ ನನಗೆ ಯಾಕೆ ಇಂಥ ಪರಿಸ್ಥಿತಿ, ಸೇವೆಯನ್ನು ಕೊಟ್ಟಿದ್ದೆ, ಮಕ್ಕಳು ಚಿಕ್ಕ ಮಕ್ಕಳು, ಅವರನ್ನು ಬಿಟ್ಟು ಬರುವಂತ ಶಕ್ತಿ ನನಗಿಲ್ಲ ಎಂಬುದಾಗಿ ನಾನು ತುಂಬಾ ದೇವರಲ್ಲಿ ನಾನು ದುಃಖಪಟ್ಟೆ. ಆದ್ರೆ ನಿಜವಾಗ್ಲೂ ಕ್ಯಾನ್ಸರ್ ಹಾಸ್ಪಿಟಲ್ಗೆಲ್ಲ ಹೋಗಿ ಚೆಕಪ್ ಮಾಡಿಸಿ ಮತ್ತೆ ಕೀಮೋ ಇಂಜೆಕ್ಷನ್ ಹಾಕ್ಬೇಕೆಂಬುದಾಗಿ ಹೇಳುವಾಗ ನಮ್ಮಲ್ಲಿ ಯಾವುದೇ ತರದ ಹಣದ ಹಣ ಇರ್ಲಿಲ್ಲ, ಹಣದ ಕೊರತೆಗಳಿತ್ತು. ಅನೇಕ ದೇವಜನರು, ಸಭೆಯವರು, ಎಲ್ಲಾ ಸೇವಕರುಗಳು ನನಗಾಗಿ ಅವರು ಸಹಾಯ ಮಾಡಿದ್ರು. ದೇವರ ಅದ್ಭುತವಾದ ರೀತಿಯಲ್ಲಿ ದೇವರು ಕನ ನನ್ನ ಜೀವಿತದಲ್ಲಿ ಸಹಾಯ ಮಾಡೋದಕ್ಕಾಗಿ ಕರ್ತನ ಸ್ತೋತ್ರ ಸಲ್ಲಿಸ್ತೇನೆ. ಅದಾದ ನಂತರ ಒಂದೂವರೆ ತಿಂಗಳಿಗೆ ನಾನು ಇಂಜೆಕ್ಷನ್ಗಾಗಿ ನಾನು ಹೋಗ್ಬೇಕಿತ್ತು. ತಿಂಗಳ ಒಂದೂವರೆ ತಿಂಗಳಿಗಾಗಿ ವರ್ಷಗಳ ಕಾಲ ನಾನು ಇಂಜೆಕ್ಷನ್ ಅಲ್ಲೇ ನಾನು ಕಳೆದೆ. ಆದ್ರೆ ನಾನು ನಂಬ್ತೇನೆ, ನಾನು ಯಾವಾಗ ಆ ದೇವರ ಸನ್ನಿಧಾನದಲ್ಲಿ ಕುಳಿತು ಪ್ರಾರ್ಥನೆ ಮಾಡೋದಕ್ಕೆ ಶುರು ಮಾಡಿದ್ನು, ಕುಳಿತ ಹಾಸಿಗೆ ಮೇಲೆ ಕುಳಿತು ಆ ಹಾಸ್ಪಿಟ್ಲಲ್ಲೇ ನಾನು ಇಡೀ ಒಂದು ಬೈಬಲ್ ಅನ್ನು ಓದಿ ಮುಗಿಸುವ ಹಾಗೆ ದೇವರು ಕೃಪೆ ಕೊಟ್ಟರು. ಆ ಜೀವಳ ವಾಕ್ಯಗಳೇ ನನ್ನ ಜೀವಿತದಲ್ಲಿ ಒಂದು ಉತ್ತಮವಾದ ಬಿಡುಗಡೆ ಕೊಡೋದಕ್ಕೆ ದೇವರು ಸಹಾಯ ಮಾಡಿದ್ದಾರೆ. ಅದಕ್ಕಾಗಿ ಕರ್ತನ ನಾನು ಸ್ತೋತ್ರ ಸಲ್ಲಿಸ್ತೇನೆ. ದೇವರು ಅನೇಕ ಆ ವಾಕ್ಯಗಳನ್ನು ಓದುವಾಗ ದೇವರು ನನ್ನ ಆ ದೇವರ ವಾಕ್ಯದ ಮುಖಾಂತರವಾಗಿ ದೇವರು ನನ್ನ ಸಂಗಡ ಮಾತನಾಡಿದ್ದಾರೆ. ಮೊದಲನೇದಾಗಿ ನೋಡುವಾಗ ಕೀರ್ತನೆ ಐವತ್ತೊಂದನೇ ಅಧ್ಯಾಯ ಅಲ್ಲಿ ನೋಡ್ತಾ ಇದ್ದೇವೆ, ಪಾಪ ಕ್ಷಮಾಪಣೆಯನ್ನು ಹೊಂದಿಕೊಳ್ಳುವಂಥದ್ದು. ಆ ಒಂದು ಕೀರ್ತನೆಯನ್ನು ನಾನು ಓದಿ ನನ್ನಲ್ಲಿರುವಂತ ಎಲ್ಲ ಪಾಪಗಳನ್ನು ಕರ್ತನ ಮುಂದೆ ಇಟ್ಟು ನಾನು ಪ್ರಾರ್ಥನೆ ಮಾಡೋದಕ್ಕೆ ನಾನು ಶುರು ಮಾಡಿದೆ. ಸ್ವಾಮಿ, ನನ್ನೆಲ್ಲ ಪಾಪ ದೋಷಗಳಿಂದ ನೀನು ಬಿಡುಗಡೆ ಕೊಡಬೇಕು, ನಾನೆಲ್ಲಾದ್ರೂ ತಪ್ಪಿ ಇರುವುದಾದ್ರೆ, ಯಾವ್ದಾದ್ರೂ ಪಾಪಗಳು ನನ್ನ ಜೀವಿತದಲ್ಲಿ ಇರುವುದಾದ್ರೆ ನನ್ನನ್ನು ಕ್ಷಮಿಸು ಎಂಬುದಾಗಿ ಮೊದಲನೇದಾಗಿ ನನ್ನ ಪಾಪಗಳನ್ನು ದೇವರ ಮುಂದೆ ಹರಕೆ ಮಾಡಿದೆ. ದೇವರು ಆ ಆ ಪಾಪ ಆ ಕ್ಷಮಾಪಣೆಯನ್ನು ದೇವರು ನನ್ನ ಜೀವಿತದಲ್ಲಿ ಕೊಟ್ಟಿರೋದಕ್ಕಾಗಿ ಕರ್ತನ ಸ್ತೋತ್ರ ಸಲ್ಲಿಸ್ತೇನೆ. ದೇವರು ನನ್ನೊಟ್ಟಿಗೆ ಮಾತನಾಡಿದಂತ ಅನೇಕ ವಾಕ್ಯಗಳಲ್ಲಿ ಕೆಲವು ವಾಕ್ಯಗಳು ಮಾತ್ರ ನಿಮ್ಮೊಟ್ಟಿಗೆ ನಾನು ಕೇಳಿಕೊಳ್ಳುವುದಕ್ಕೆ ನಾನು ಇಷ್ಟಪಡ್ತೇನೆ. ಕೀರ್ತನೆ ನೂರ ಹದಿನೆಂಟು ಹದಿನೇಳನೇ ವಚನ, ನನ್ನ ಹಾಸಿಗೆ ಮೇಲೆ ಇರುವಾಗ ಕರ್ತನು ನನ್ನ ನನ್ನ ಹೃದಯದೊಟ್ಟಿಗೆ ಮಾತನಾಡಿದ್ರು.
ನಾನು ಸಾಯುವುದಿಲ್ಲ. ಅಲ್ಲಿ ಓದ್ತೇವೆ ನಾವು, ಯಾಹು ನಿನ್ನ ಕ್ರಿಯೆಗಳನ್ನು ಸಾರು ಸಾರುವೆನು, ಯಾಹು ನನಗೆ ಕಠಿಣವಾಗಿ ಶಿಕ್ಷಿಸನು, ಮರಣಕ್ಕೆ ಮಾತ್ರ ಒಪ್ಪಿಸಲಿಲ್ಲ ಎಂಬುದಾಗಿ ಕರ್ತನಾತ್ಮನು ದೇವ ನನ್ನ ಸಂಗಡ ಮಾತನಾ ಮಾತನಾಡಿದ್ರು. ಆ ಸಮಯದಲ್ಲಿ ನಾನು ನನ್ನನ್ನು ನಾನು ಕರ್ತನಿಗೆ ನಾನು ಒಪ್ಪಿಸಿಕೊಟ್ಟೆ. ಹೌದು ಸ್ವಾಮಿ, ನಾನು ಸಾಯುವುದಿಲ್ಲ, ನಾನು ನಿನ್ನ ನಾನು ನಿನ್ನ ಸುವಾರ್ತೆಯನ್ನು, ನಿನ್ನ ಕ್ರಿಯೆಗಳನ್ನು ನಾನು ಸಾರ್ತೇನೆ ಎಂಬುದಾಗಿ ನನ್ನ ನಾನು ಕರ್ತನಿಗೆ ನಾನು ಒಪ್ಪಿಸಿಕೊಟ್ಟೆ. ಯಾಹು ನನ್ನನ್ನು ಕಠಿಣವಾಗಿ ಶಿಕ್ಷಿಸಿದನು, ಮರಣಕ್ಕೆ ಮಾತ್ರ ಒಪ್ಪಿಸಲಿಲ್ಲ ಎಂಬುದಾಗಿ. ಹೌದು, ಯಾರನ್ನು ದೇವರ ವಾಕ್ಯದಲ್ಲಿ ನೋಡ್ತೀವಿ, ಯಾರನ್ನು ಪ್ರೀತಿ ಮಾಡ್ತಾರೋ ದೇವರು ಅಂತವರಿಗೆ ಶಿಕ್ಷಿಸ್ತಾರೆ ಎಂಬುದಾಗಿ ನಾನು ದೇವರ ವಾಕ್ಯದಲ್ಲಿ ನಾನು ನೋಡಿದ್ದೇನೆ. ಆದ್ರೆ ನಿಜವಾಗ್ಲೂ ದೇವರ ಶಿಕ್ಷೆ ಎಂಬುದಾಗಿ ನನ್ನನ್ನು ನಾನು ದೇವರಿಗೆ ನಾನು ಒಪ್ಪಿಸಿಕೊಟ್ಟೆ. ಸ್ವಾಮಿ, ಆ ಇದು ಒಂದು ನನಗೆ ಶಿಕ್ಷೆ ಆಗಿರ್ಬೋದು, ಆದ್ರೆ ನಾನು ನಂಬ್ತೀನಿ ಮರಣಕ್ಕೆ ಮಾತ್ರ ನೀನು ಒಪ್ಪಿಸ ಒಪ್ಪಿಸಿಕೊಡುವಂತ ದೇವರಲ್ಲ ಎಂಬುದಾಗಿ ನೆನೆಸಿ ನನ್ನ ಕರ್ತನ ಸನ್ನಿಧಾನದಲ್ಲಿ ಆ ದಿನದಲ್ಲಿ ನಾನು ಆ ವಾಕ್ಯಗಳನ್ನು ಗಟ್ಟಿಯಾಗಿ ಹಿಡಿದುಕೊಂಡು ನಾನು ಪ್ರಾರ್ಥನೆ ಮಾಡೋದಕ್ಕೆ ನಾನು ಶುರು ಮಾಡಿದೆ. ನಿಜವಾಗ್ಲೂ ದೇವರು ಅದ್ಭುತನು, ನಾನು ಈ ದಿನ ನಾನು ಬದುಕಿ ಉಳಿದಿದ್ದೇನೆಂಬುದಾಗಿ ಹೇಳುವಾಗ ಅದು ದೇವರ ಕೃಪೆಯಾಗಿದೆ, ದೇವರ ಕರುಣೆಯಾಗಿದೆ. ದೇವರ ಕೈಯಲ್ಲಿ ಅಸಾಧ್ಯವಾದುದು ಯಾವುದೇ ಇಲ್ಲ, ಎಲ್ಲ ಸಾಧ್ಯಪಡಿಸುವಂತ ದೇವರು ಎಂಬುದಾಗಿ ನಾನು ಗಟ್ಟಿಯಾಗಿ ದೇವರ ಪಾದವನ್ನು ಹಿಡಿದುಕೊಂಡಿದ್ದರಿಂದ ದೇವರು ನನ್ನ ಜೀವಿತದಲ್ಲಿ ದೊಡ್ಡ ಅದ್ಭುತವನ್ನೇ ನನ್ನ ಜೀವಿತದಲ್ಲಿ ಕಾಣುವ ಹಾಗೆ ದೇವರು ಕೃಪೆ ಕೊಟ್ಟಿದ್ದಾರೆ. ಅದಕ್ಕಾಗಿ ಕರ್ತನಿಗೆ ನಾನು ಸ್ತೋತ್ರ ಸಲ್ಲಿಸ್ತೇನೆ. ವಿಮೋಚನಾ ಕಾಂಡ ಹದಿನೈದನೇ ಅಧ್ಯಾಯ ಇಪ್ಪತ್ತಾರನೇ ವಚನದಲ್ಲಿ ನಾವು ನೋಡ್ತೇವೆ, ನೀವು ನಿಮ್ಮ ದೇವರಾದ ಯೆಹೋವನ ಮಾತನ್ನು ಶ್ರದ್ಧೆಯಿಂದ ಕೇಳಿ ಆತನ ದೃಷ್ಟಿಗೆ ಸರಿ ಬೀಳುವುದನ್ನು ಸರಿ ಬೀಳುವುದನ್ನು ನೋಡಿ ಆತನ ಆಜ್ಞೆಗಳಿಗೆ ವಿಧೇಯರಾಗಿದ್ದು ಆತನ ಕಟ್ಟಳೆಗಳನ್ನೆಲ್ಲ ಅನುಸರಿಸಿ ನಡೆದರೆ ನಾನು ಐಗುಪ್ತರಿಗೆ ಉಂಟು ಮಾಡಿದ ವ್ಯಾಧಿಗಳಲ್ಲಿ ಒಂದನ್ನು ನಿಮಗೆ ಬರಗೊಡಿಸುವುದಿಲ್ಲ ಎಂಬುದಾಗಿ ಯೆಹೋವನೆಂಬ ನಾನೇ ನಿಮಗೆ ಆರೋಗ್ಯದಾಯಕನೆಂಬುದಾಗಿ ಆ ದಿನಗಳಲ್ಲಿ ದೇವರು ನನ್ನ ಸಂಗಡ ಮಾತನಾಡಿದರು. ನಾನು ನಂಬಿದೆ, ಹೌದು, ದೇವರು ನಮಗೆ ಆರೋಗ್ಯದಾಯಕನು, ಆತ ನಮ್ಮನ್ನು ಎಂದಿಗೂ ಕೈ ಬಿಡುವಂತ ದೇವರಲ್ಲ. ಆತನ ಬಾಸುಂಡೆಗಳ ಮೂಲಕ ನನಗೆ ಬಿಡುಗಡೆ ಉಂಟು, ಆರೋಗ್ಯ ಉಂಟು, ಸೌಖ್ಯ ಉಂಟು ಎಂಬುದಾಗಿ ನಾನು ಆ ದಿನಗಳಲ್ಲಿ ಕರ್ತನನ್ನು ಇನ್ನೂ ಬಲವಾದ ರೀತಿಯಲ್ಲಿ ದೇವರ ಪಾದವನ್ನು ನಾನು ಗಟ್ಟಿಯಾಗಿ ಹಿಡ್ಕೊಂಡೆ. ಆ ಸಮಯದಲ್ಲಿ ಯಾರು ನಾವು ಪ್ರೀತಿಸ್ತಕ್ಕಂತ ಜನಗಳು, ನಾವು ನಂಬಿರ್ತಕ್ಕಂತ ಮನುಷ್ಯರು, ರಕ್ತ ಸಂಬಂಧಿಗಳು, ಬಂಧು ಮಿತ್ರರು ಯಾರು ನಮ್ಮ ಕಷ್ಟಕ್ಕೆ ಆಗಲಾರದೆ ಹೋದ್ರು. ಆದ್ರೆ ದೇವರು ಆ ನಮ್ಮ ಕಷ್ಟಗಳನ್ನು, ರೋಗಗಳನ್ನು ನೋಡಿ ದೇವರು ನಮ್ಮ ಹತ್ತಿರ ಬಂದು ನಮ್ಮ ಜೀವಿತದಲ್ಲಿ ಒಂದು ಉತ್ತಮವಾದ ಬಿಡುಗಡೆಯನ್ನು ಕೊಟ್ಟು ಆತನು ನಡೆಸಲು ಶಕ್ತನಾಗಿದ್ದಾನೆ. ಒಂದು ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ, ನಮ್ಮ ಜೀವಿತದಲ್ಲಿ ಎಷ್ಟೇ ಕಷ್ಟಗಳು ಬಂದ್ರು, ಎಷ್ಟೇ ಸಮಸ್ಯೆಗಳು ಬಂದ್ರು, ಎಷ್ಟೇ ರೋಗ ರುಜಿನಗಳು ನಮ್ಮ ಜೀವಿತದಲ್ಲಿ ಬಂದಾಗ್ಯೂ ಸಹ ದೇವರಲ್ಲಿ ಇಟ್ಟಿರ್ತಕ್ಕಂಥ ನಂಬಿಕೆಯನ್ನು ನಾವೆಂದಿಗೂ ನಾವು ಆ ನಿಷ್ಪ್ರ ಅಂದ್ರೆ ಆ ನಾವು ತಳ್ಳಿ ಬಿಡುವ ಬಿಟ್ಟಿರುವಂತವರಾಗಿರಬಾರ್ದು. ನಾವು ದೇವರ ಪಾದವನ್ನು ನಾವು ಗಟ್ಟಿಯಾಗಿ ಹಿಡಿದುಕೊಂಡು ನಾವು ನಂಬಿಕೆಯಿಂದ ಜೀವಿಸುವುದಾದರೆ ಎಂಥ ಕಷ್ಟಗಳು, ಎಷ್ಟ ಎಂಥ ರೋಗಗಳು, ರುಜಿನಗಳು ಮನುಷ್ಯರಲ್ಲಿ ಆಗದೆ ಇರ್ತಕ್ಕಂಥ ಕಾರ್ಯಗಳನ್ನು ದೇವರು ಮಾಡಲು ಆತನು ಶಕ್ತನಾಗಿದ್ದಾನೆ ಪ್ರಿಯರೇ. ಅದಕ್ಕಾಗಿ ಕರ್ತನ ನಾನು ಸ್ತೋತ್ರ ಸಲ್ಲಿಸ್ತೇನೆ. ಅಷ್ಟೇ ಅಲ್ಲದೆ ಮತ್ತೆ ಯೋಬ ಯೋಬ ನಾವು ನೋಡೋಣ, ಯೋಬನ ಯೋಬ ಐದನೇ ಅಧ್ಯಾಯ ಯೋಬ ಐದನೇ ಅಧ್ಯಾಯ ಹದಿನೇಳನೇ ವಚನ. ಇಗೋ, ದೇವರು ಯಾವನನ್ನು ಶಿಕ್ಷಿಸುವನೋ ಅವನು ಧನ್ಯನು, ಸರ್ವಶಕ್ತನ ದಂಡನೆಯನ್ನು ದಾಸ್ ತಾಸ್ತಾರ ಮಾಡಬೇಡ. ಗಾಯ ಮಾಡುವವನು ಗಾಯ ಕಟ್ಟುವವನು ಆತನೇ, ಹೊಡೆಯುವ ಕೈಯೇ ವಾಸಿ ಮಾಡುತ್ತದೆ. ಆರು ಇಕ್ಕಟ್ಟುಗಳಿಂದ ಆತನು ನಿನ್ನನ್ನು ಬಿಡಿಸುವನು, ಏಳನೆಯ ಇಕ್ಕಟ್ಟು ಉಂಟಾದರೂ ಯಾವ ಕೇಡು ನಿನ್ನನಿಗೆ ನಿನ್ನನ್ನು ಮುಟ್ಟದು ಎಂಬುದಾಗಿ. ದೇವರು ಆ ದಿನಗಳಲ್ಲಿ ನಾನು ಪ್ರಾರ್ಥನೆಯೊಂದಿಗೆ ನಾನು ಡಿಸ್ಚಾರ್ಜ್ ಆಗಿ ಮನೆಗೆ ಬಂದ ನಂತರ ನನ್ನ ಹಾಸಿಗೆ ಮೇಲೆ ಕೊಂಡು ಆ ಇಂಜೆಕ್ಷನ್ ಹಾಕಿದ ನಂತರ ನನ್ನ ತಲೆ ಕೂದಲು ಪೂರ್ತಿ ಆಗಿ ಉದುರು ಹೋಯ್ತು. ರೆಪ್ಪೆ ರೆಪ್ಪೆ ಸಹ ರೆಪ್ಪೆಯಲ್ಲಿರ್ತಕ್ಕಂಥ ಕೂದಲು ಸಹ ಇರ್ಲಿಲ್ಲ. ಆ ಎಲ್ಲಾ ಕೂದಲುಗಳ ಕೂದಲು ಸಹ ಉದುರಿ ಹೋಯ್ತು. ಆದ್ರೆ ನನ್ನನ್ನು ನಾನು ಬರೆದು ಮಾಡ್ಕೊಂಡೆ, ಸ್ವಾಮಿ, ಈ ಲೋಕದಲ್ಲಿ ನಾವೇನು ಅಲ್ಲ, ನಾವು ಮಣ್ಣಿಗೆ ಮಣ್ಣು ಧೂಳಿಗೆ ಧೂಳಾದಂತವ್ರು, ನಮ್ಮನ್ನು ನಿನ್ನ ಕನಿಕರಿಸಿ ನನ್ನ ಜೀವಿತದಲ್ಲಿ ಒಂದು ಬಿಡುಗಡೆ ಕೊಟ್ಟು ನಿನ್ನ ಆರೋಗ್ಯವನ್ನು ಕೊಟ್ಟಿದೆ, ಅದಕ್ಕಾಗಿ ಕರ್ತನಿಗೆ ಸ್ತೋತ್ರ ಎಂಬುದಾಗಿ ನಾನು ಆ ಸಮಯದಲ್ಲಿ ದೇವರಿಗೆ ನಾನು ಒಪ್ಪಿಸಿಕೊಟ್ಟೆ. ದೇ ದೇವರು ಈ ಹಾಸಿಗೆ ಮೇಲೆ ನಾನು ಮಲಗಿಕೊಂಡು ಯಾವಾಗಲೂ ನಾನು ಪ್ರಾರ್ಥನೆ ಮಾಡ್ತಾ ಹೆಚ್ಚಾದ ಸಮಯವನ್ನು ದೇವರಿಗಾಗಿ ನಾನು ಕಳೆಯುತ್ತಾ ಇದ್ದೆ. ನನಗೆ ಚಿಂತೆಗಳುಂಟು, ಕಣ್ಣೀರಿತ್ತು, ಆದ್ರೆ ಅದನ್ನೆಲ್ಲ ನಾನು ಬದಿಗಿಟ್ಟೆ. ಆ ಸಮಯವನ್ನು ಹೆಚ್ಚಾಗಿ ನಾನು ದೇವರಿಗೆ ನಾನು ಒಪ್ಪಿಸಿಕೊಟ್ಟು ನಾನು ಪ್ರಾರ್ಥನೆ ಮಾಡೋದಕ್ಕೆ ನಾನು ಶುರು ಮಾಡಿದೆ. ಆ ತಲೆಯ ಮೇಲೆ ಕೈ ಹಾಕಿ ಕೈಯ ತಲೆ ಈ ಕೈಯನ್ನು ಇಟ್ಟುಕೊಂಡು ನಾನು ಪ್ರಾರ್ಥನೆ ಮಾಡ್ತಾ ಇದ್ದೆ, ಸ್ವಾಮಿ ನನ್ನನ್ನು ಮುಟ್ಟಬೇಕು, ನಿನ್ನ ಬಿಡುಗಡೆ ಕೊಡಬೇಕು, ಆರೋಗ್ಯ ಕೊಡಬೇಕು ಎಂಬುದಾಗಿ ನನ್ನನ್ನು ದೇವರಿಗೆ ನಾನು ಒಪ್ಪಿಸಿಕೊಟ್ಟು ಪ್ರಾರ್ಥಿಸುವಾಗ ಒಂದು ಸಾರಿ ಮಲಗಿಕೊಂಡು ನಾನು ನಿದ್ರೆ ಮಾಡುವಂತ ಸಮಯದಲ್ಲಿ ಬೆಳಗಿನ ಜಾವ ನಾನು ಎಚ್ಚರವಾದಾಗೆಲ್ಲ ನಾನು ಕೂತ್ಕೊಂಡು ನಾನು ಪ್ರಾರ್ಥನೆ ಮಾಡ್ತಾ ಇದ್ದೆ. ಪ್ರಾರ್ಥಿಸುವಂತ ಸಮಯದಲ್ಲಿ ನನ್ನ ಹಾಸಿಗೆಯ ಪಕ್ಕದಲ್ಲಿ ಮೂರು ವ್ಯಕ್ತಿಗಳು ಕುಳಿತು ಅವರು ನನ್ನ ವಿಷಯವಾಗಿ ಅವರು ಮಾತನಾಡ್ತಾ ಇದಾರೆ. ನಾನು ತಿರುಗಿ ಒಂದು ಸಾರಿ ನೋಡಿದೆ, ನನಗೆ ಭಯ ಆಯ್ತು, ಇದ್ಯಾರಪ್ಪ ಮೂರು ಜನ ಕುತ್ಕೊಂಡಿದಾರಲ್ಲ ಎಂಬುದಾಗಿ ಭಯಪಟ್ಟು ನನಗೆ ಶೆಕೆ ಶುರುವಾಯ್ತು, ಮೈಕೈ ಎಲ್ಲ ನಡುಕ ಶುರುವಾಯ್ತು. ತಿರುಗಿ ನಾನು ತಿರುಗಿ ನಾನು ಸ್ತೋತ್ರ ಹೇಳಿ ಹಿಂಗೆ ಮಲ್ಕೊಂಡೆ. ತಿರುಗಿ ನೋಡುವಾಗ ಮತ್ತೆ ತಿರುಗಿ ಅವ್ರು ಅಲ್ಲೇ ಇದ್ರು, ಅವ್ರು ಮಾತನಾಡ್ಕೊಂತ ಇದ್ರು. ಆಮೇಲೆ ತಿರುಗಿ ನಾನು ಗೋಡೆ ಕಡೆಗೆ ಮುಖ ಹಾಕಿ, ಸ್ವಾಮಿ ಯಾರಿರ್ಬೋದು ಎಂಬುದಾಗಿ ನೆನೆಸ ನೆನೆಸುವಾಗ ಆ ಆತ ನಿಜವಾಗ್ಲೂ ತನ್ನ ದೂತರನ್ನು ದಂಡಿಳಿಸಿ ಕಾವಲಾಗಿದ್ದು ಕಾಪಾಡುವ ನಮ್ಮ ಕಾಪಾಡುವಂತವರಾಗಿದ್ದಾರೆ ಎಂಬುದಾಗಿ ದೇವರ ಆತ್ಮನು ಸ್ಪಷ್ಟವಾಗಿ ನೆನಪಡಿಸುವಾಗ, ಹೌದು ಸ್ವಾಮಿ, ಮನುಷ್ಯರು ನನ್ನ ಜೊತೆಯಲ್ಲಿಲ್ಲ, ಆದ್ರೆ ನೀನ್ ನನ್ನ ಜೊತೆ ಇದ್ದು ನೀನ್ ಕಾಪಾಡ್ತಾ ಇದೀಯ ಸ್ವಾಮಿ, ನಿನ್ನ ಎಂದಿಗೂ ನಾನು ಕೈ ಬಿಡುವಂತ ದೇವರಲ್ಲ ಎಂಬುದಾಗಿ ನಾನು ಒಪ್ಪಿಸಿಕೊಟ್ಟು ನನ್ನ ದೇವರಿಗಾಗಿ ಪ್ರಾರ್ಥಿಸುವಾಗ ದೇವರ ದೇವರು ನನಗೆ ನಿಜವಾಗ್ಲೂ ನೂತನವಾದ ಬಲದೊಂದಿಗೆ ನೂತನವಾದ ಶಕ್ತಿಯೊಂದಿಗೆ ತುಂಬಿಸಿ ನನ್ನ ನಡೆಸಿದ್ದಾರೆ. ಅದಕ್ಕಾಗಿ ಕರ್ತನೆ ನಾನು ಸ್ತೋತ್ರ ಸಲ್ಲಿಸ್ತೇನೆ. ಈ ಒಂದು ಸಾಕ್ಷಿ ನನ್ನ ಸಭೆ ಸಭೆಗಳಿಗೆ ಹೋಗಿ ನಾನು ಸಾರಬೇಕೆಂಬುದಾಗಿ ಅನೇಕ ಸಾರಿ ಪ್ರಯತ್ನ ಪಟ್ಟಾಗ್ಯೂ ಸಹ ನನಗೆ ಆಗದೆ ಹೋಯ್ತು. ಆದ್ರೆ ಈ ದಿನ ಈ ಒಂದು ಶಿಲೋವ ಎಂಬ ಗ್ರೂಪ್ನಲ್ಲಿ ನನ್ನ ಒಂದು ಸಾಕ್ಷಿ ಹಂಚಿಕೊಳ್ಳುವ ಹಾಗೆ ದೇವರು ಕೃಪೆ ಕೊಟ್ಟಿದ್ದಾರೆ. ಅದಕ್ಕಾಗಿ ಕರ್ತನಿಗೆ ನಾನು ಸ್ತೋತ್ರ ಸಲ್ಲಿಸ್ತೇನೆ. ಹೌದು, ದೇವರ ವಾಕ್ಯದಲ್ಲಿ ನೋಡುತ್ತೆ, ಇಗೋ ದೇವರು ಯಾವನನ್ನು ಶಿಕ್ಷಿಸುವನೋ ಅವನು ಧನ್ಯನು, ಸರ್ವಶಕ್ತನ ದಂಡನೆಯನ್ನು ತಾಸ್ತಾರ ಮಾಡಬೇಡ, ಗಾಯ ಮಾಡುವವನು ಗಾಯ ಕಟ್ಟುವವನು ಆತನೇ, ಒಡೆಯುವ ಕೈ ವಾಸಿ ಮಾಡುತ್ತದೆ ಎಂಬುದಾಗಿ ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ. ನಾನು ದೇವರಿಗೆ ಒಪ್ಪಿಸಿಕೊಟ್ಟೆ, ಸ್ವಾಮಿ, ಇದು ನಿನ್ನ ಶಿಕ್ಷೆ ಆಗಿರುವುದಾದ್ರೆ ನೀ ನನ್ನ ಜೀವಿತದಲ್ಲಿ ನೀನು ಬಿಡುಗಡೆ ಕೊಡುತ್ತೆ ಎಂಬುದಾಗಿ ನನ್ನ ಕರ್ತನ ಸನ್ನಿಧಾನದಲ್ಲಿ ಒಪ್ಪಿಸಿಕೊಟ್ಟು ನಾನು ಪ್ರಾರ್ಥನೆ ಮಾಡದೆ. ಇಡೀ ಕರ್ನಾಟಕದಲ್ಲಿರುವಂತ ಎಲ್ಲ ಸೇವಕರುಗಳು, ಸಭೆಗಳು, ನನ್ನ ಸಭೆಯವರು, ಎಲ್ಲ ದೇವಜನರು, ಎಲ್ಲಾ ಸೇವಕರುಗಳು ನನಗಾಗಿ ಪ್ರಾರ್ಥನೆ ಮಾಡಿದ್ದಾರೆ. ಅದಕ್ಕಾಗಿ ಕರ್ತನೆ ಅವರೆಲ್ಲರ ಪ್ರಾರ್ಥನೆ ಕೇಳಿ ನನ್ನನ್ನು ಈ ಒಂದು ಜೀವಂತವಾಗಿ ಜೀವವುಳ್ಳ ಸಾಕ್ಷಿಯೊಂದಿಗೆ ನನ್ನನ್ನು ಇಟ್ಟಿದ್ದಾರೆ. ಅದಕ್ಕಾಗಿ ಕರ್ತನನ್ನು ಸ್ತೋತ್ರ ಸಲ್ಲಿಸ್ತೇನೆ. ಹಾಸ್ಪಿಟಲ್ ಅಲ್ಲಿ ಒಬ್ರು ಶಾರೂನ್ ಡಾಕ್ಟರ್ ಅಂತ ಇದ್ರು. ಅವ್ರು ಯಾವಾಗ್ಲೂ ನನ್ನನ್ನು ದಿನೇ ದಿನೇ ನೋಡ್ಕೊಂಡು ಅವ್ರು ಹೋಗ್ತಾ ಇದ್ರು. ಒಂದು ಸಾರಿ ಅವ್ರು ನನ್ನನ್ನು ನೋಡಿ ಇವರು ಒಬ್ರು ಆ ಸೇವಕರು ಎಂಬುದಾಗಿ ನೆನೆಸಿ ಅವ್ರ ಮನೆ ಕುಟುಂಬದಲ್ಲಿ ನನ್ನ ನೆನೆಸಿ ಯಾವಾಗ್ಲೂ ಪ್ರಾರ್ಥನೆ ಮಾಡ್ತಾ ಇದ್ರು. ಡಿಸ್ಚಾರ್ಜ್ ಆಗಿ ಬಂದ ನಂತರ ಅವರೊಬ್ರು ಕೇಳಿದ್ರು, ಅವರು ಜೀವಂತವಾಗಿ ಇದ್ದಾರಾ ಎಂಬುದಾಗಿ ಅವರು ಕೇಳಿದ್ರಂತೆ. ಅವಾಗ ನಾನು ಚೆಕಪ್ಗಾಗಿ ಹೋದಾಗ ಅವ್ರು ನನಗೆ ಎದುರು ಸಿಕ್ಕಿದಾಗ ಅವ್ರಿಗೆ ನನ್ನನ್ನು ನೋಡಿ ತುಂಬಾ ಆಶ್ಚರ್ಯಪಟ್ರು. ಇದು ಜೆಸ್ಸಿನ ಆ ಯಾವ ರೀತಿ ಇದ್ರು, ದೇವ್ರು ಎಷ್ಟು ದೊಡ್ಡ ಕಾರ್ಯ ಮಾಡಿದ್ದಾರೆ ಎಂಬುದಾಗಿ ನನ್ನ ಅಪ್ಪಿಕೊಂಡು ಅವ್ರು ತುಂಬಾ ಸಂತೋಷ ಪಟ್ರು. ನಿಜವಾಗ್ಲೂ ಇದು ನನ್ನ ಬಲದಿಂದಲ್ಲ, ನನ್ನ ಪರಾಕ್ರಮದಿಂದ ನಾನು ಏನು ಅಲ್ಲ, ಇದು ದೇವರ ಶಕ್ತಿಯಾಗಿದೆ. ನಾವು ನಂಬುವಂತವರಾಗಿರ್ಬೇಕು. ಎಷ್ಟೇ ಕಷ್ಟಗಳು, ರೋಗಗಳು, ರುಜಿನಗಳು ಬಂದಾಗ್ಯೂ ನಾವು ನಂಬಿಕೆಯಿಂದ ದೇವರ ಪಾದವನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳುವುದಾದರೆ ನಮ್ಮ ಜೀವಿತದಲ್ಲಿ ದೊಡ್ಡ ಅದ್ಭುತಗಳನ್ನು ದೇವರು ಮಾಡಲು ಆತನು ಶಕ್ತನಾಗಿದ್ದಾನೆ. ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ. ದೇವರ ಉತ್ತಮವಾದ ಬಿಡುಗಡೆಯೊಂದಿಗೆ ನಾನು ಸೇವೆ ಸ್ಥಳಕ್ಕೆ ನಾನು ಬಂದೆ, ನಾನು ಸೇವೆ ಮಾಡ್ತಾ ಇದ್ದೇನೆ. ದೇವರಿಗೆ ಸ್ತೋತ್ರವಾಗಲಿ. ಒಂದು ಸೇವಕ ಜೋಸೆಫ್ ಜಮಖಂಡಿ ಎಂಬುದಾಗಿ ಆ ಅಲ್ಲಿ ಉಡುಪಿಯಲ್ಲಿ ಒಬ್ರು ಸೇವಕರಿದ್ರು. ಅವರಿಗೆ ನಾನು ಫೋನ್ ಮಾಡಿದೆ ಬಂದ ತಕ್ಷಣ, ಪಾಸ್ಟ್ರೆ ನಾನ್ ಚೆನ್ನಾಗಿ ಚೆನ್ನಾಗಿದ್ದೀರಾ ಪಾಸ್ಟ್ರೆ ಜೆಸ್ಸಿ, ನೀನ್ ಚೆನ್ನಾಗಿದ್ಯಮ್ಮ ಅಂತ ಕೇಳಿದ್ರು. ಹೌದು ಪಾಸ್ಟ್ರೆ ಚೆನ್ನಾಗಿದ್ದೀನಿ. ಇಷ್ಟು ದಿವ್ಸ ನೀನ್ ಏನು ಸೇವೆ ಮಾಡಿದ್ಯೋ ಅದು ಸೇವೆ ಅಲ್ಲ, ಇನ್ನು ಮುಂದೆ ನೀನ್ ಏನ್ ಸೇವೆ ಮಾಡ್ತೀಯೋ ಅದು ನಿನ್ ಸೇವೆ ಎಂಬುದಾಗಿ ಅವ್ರು ಹೇಳಿದ್ರು. ನಾನ್ ನಂಬ್ತೇನೆ ನಿಜವಾಗ್ಲೂ ಇದು ಕರ್ತನ ದೇವರಾತ್ಮನೆ ಮಾತನಾಡ್ತಾ ಇರೋದು ಎಂಬುದಾಗಿ ನಾನು ನೆನೆಸಿ ಅಂದಿನಿಂದ ನಾನು ಒಂದು ನಾ ಅಂದ್ರೆ ಇನ್ನೂ ಬಲವಾದ ರೀತಿಯಲ್ಲಿ ನಾನು ಸೇವೆ ಮಾಡ್ಬೇಕು ಎಂಬುದಾಗಿ ನಾನು ಒಂದು ನಿರ್ಧಾರವನ್ನು ತೆಗೆದುಕೊಂಡು ಅನೇಕ ಆತ್ಮಗಳಿಗಾಗಿ ನಾನು ಪ್ರಾರ್ಥನೆ ಮಾಡುತ್ತಾ ಅನೇಕರಿಗಾಗಿ ಸಂತೈಸುವುದಕ್ಕೆ ದೇವರು ಸಹಾಯ ಮಾಡಿದ್ದಾರೆ. ರೋಗದಲ್ಲಿಂದ ರೋಗದಲ್ಲಿರುವಂತವರಿಗೆ ಬಲಪಡಿಸಿ ಅವರು ನಡೆಸುವುದಕ್ಕಾಗಿ ದೇವರು ನನ್ನನ್ನು ಜೀವಂತವಾಗಿ ಇಟ್ಟಿದ್ದಕ್ಕಾಗಿ ಕರ್ತನ ನಾನು ಸ್ತೋತ್ರ ಸಲ್ಲಿಸ್ತೇನೆ. ಈ ಒಂದು ಸಾಕ್ಷಿಯನ್ನು ಆ ಹೇಳುವುದಕ್ಕೆ ಕೃಪೆ ಮಾಡಿಕೊಟ್ಟಂತ ಶಿಲೋವಾ ಗ್ರೂಪಿಗೆ ನನ್ನ ಆತ್ಮೀಯ ವಂದನೆಗಳನ್ನು ನಾನು ಸಲ್ಲಿಸುವಳಾಗಿದ್ದೇನೆ. ದೇವರು ನಿಮ್ಮನ್ನೆಲ್ಲರನ್ನು ಆಶೀರ್ವಾದ ಮಾಡ್ಲಿ. ಆ ನನಗಾಗಿ, ನನ್ನ ಕುಟುಂಬಕ್ಕಾಗಿ, ನಾವು ಮಾಡ್ತಕ್ಕಂಥ ಸೇವೆಗಾಗಿ ಆ ನೀವೆಲ್ಲರೂ ನನಗೋಸ್ಕರ ನಮಗಾಗಿ ಪ್ರಾರ್ಥಿಸಬೇಕಾಗಿ ನಾನು ಕೇಳಿಕೊಳ್ತೇನೆ. ದೇವರು ಎಲ್ಲರನ್ನ ಆಶೀರ್ವಾದ.